ನನ್ನ ಹೆಸರು ಐಶ್ವರ್ಯ ಅಂದ್ಬಿಟ್ಟು ನನ್ನ ಹೆಸರು ಐಶ್ವರ್ಯ ಅಂತ ಹೇಳ್ಬಿಟ್ಟು ಇವ್ರು ಸ್ಟೇಷನಲ್ಲಿ ಜಗದೀಶ್ ಅವರು ಬಂದು ನನ್ನ ಬೆದರಿಕೆ ಮಾಡಿ ರೂಪಾ ಅವ್ರನ್ನ ಕರೆಸಿ ಇದು ಮಾಡಿದ್ರು. ಅದಕ್ಕೆ ನಾನು ರೂಪಾ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿದ್ದೆ. ಅವತ್ತು ನೈಟ್ ಊಟ ತಿಂದ್ಬಿಟ್ಟು ಅವರು ಆಚೆ ಇದ್ರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದವರು ತಿರ್ಗಾ ಕರ್ಕೊಂಡು ಬಂದಿಲ್ಲ ಅವರು, ಹಂಗೆ ಓಡೋಗ್ಬಿಟ್ಟಿದ್ದಾರೆ ಜಗದೀಶ್ ಮತ್ತೆ ರೂಪಾ ಅವರು.
ಸರ್, ನನ್ನ ಹೆಸರು ಅಂಶಕುಮಾರ್ ಅಂತ, ಗೊಡ್ಗಳ್ಳಿಯಿಂದ. ನನ್ನ ಹೆಂಡತಿ ರೂಪ ಅನ್ನೋಳು. ನಾವು ಮೂರು ವರ್ಷದಿಂದ ನಾನು ಓದ್ಲಿ ಅಂತ ನಾನು ಬಿಟ್ಟಿದ್ದೆ. ಶಿಕ್ಷಕಿಯಾಗಿ ಟೀಚರ್ ಕೆಲ್ಸಕ್ಕೆ ಹೋಗಿದ್ಲು. ನಾಲ್ಕು ವರ್ಷ ಆಗಿ ಮದುವೆ ಆಗಿದ್ಲು. ಒಂದು ಆರು ತಿಂಗಳಿಂದ ಕಾಣೆ ಆಗಿದ್ಲು. ನಾನು ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ನಾನು ಕೊಟ್ಟಿದ್ದೆ. ಮತ್ತೆ ಜಗದೀಶ್ ಅಕ್ರಮ ಸಂಬಂಧ ಇಟ್ಕೊಂಡು ಏಳು ತಿಂಗಳಿಂದ ಪತ್ತೆ ಇಲ್ದಿರೋದಕ್ಕೆ ನಾನು ಕೋರ್ಟ್ ಇನ್ನೊಂದು ಕಂಪ್ಲೇಂಟ್ ಕೊಟ್ಟೆ. ಬಂದು ಕರ್ಸ್ಬಿಟ್ರು. ಅವರು ಪ್ರೆಗ್ನೆಂಟ್ ಆಗಿದ್ರು. ಪ್ರೆಗ್ನೆಂಟ್ ಆಗಿದ್ರೆ ನಾನು ಇನ್ನೊಂದು ಕಂಪ್ಲೇಂಟ್ ಕೊಟ್ಟೆ. ನಮ್ಮ ತಂದೆ ಹ್ಯಾಂಡಿಕ್ಯಾಪ್ಟು, ನಮ್ಮ ತಾಯಿ ಬಂದು ಏನು ಕೆಲ್ಸಕ್ಕಿಲ್ದಿರೋ, ನಾನು ಒಬ್ಬನೇ ಇರೋದು. ನಮ್ಮ ತಂದೆ ತಾಯಿಯವ್ರಿಗೆ ಯಾರು ಅನ್ಯಾಯ ಮಾಡವ್ರ, ಊಟ ಯಾರು ಹಾಕಿಲ್ಲ ಸರ್. ಈ ಥರ ಅನ್ಯಾಯ ಮಾಡಿಬಿಟ್ಟು ಇವ್ರು ಸ್ಟೇಷನ್ದಾಗ ನನಗೆ ಬೆದರಿಕೆ ಆಗ್ತಾವ್ರೆ. ಮತ್ತೆ ಅವ್ರ ತಂದೆ ತಾಯಿ ಬಂದು, ನಮ್ಮ ಮಿಸ್ಸಸ್ ಅವ್ರ ತಂದೆ ತಾಯಿ ಬಂದು ಬೆದರಿಕೆ, ನಿನ್ನ ಸಾಯ್ಸಾಕ್ತೀನಿ ಹಂಗಿಂಗೆ ಅಂತವ್ರೆ. ಸ್ಟೇಷನ್ದಾಗ ಬಂದು ಕಂಪ್ಲೀಟ್ ಕೊಟ್ರೆ ಏನು ಮಾಡ್ಕೊಂತ ನಿನ್ ಬೆದರಿಕೆ ಆಗ್ತೀವಿ, ಆ ಕಂಪ್ಲೀಟ್ ಆಗಲ್ಲ ಹಂಗೆ ಅಂತ I G D G ಕಡೆಯಿಂದನೂ ಕಮಿಷನರ್ ಕಡೆಯಿಂದನೂ ಬರಬೇಕು, ಇದು ನ್ಯಾಯ ಕೊಡಿಸ್ಬೇಕಂತ ನಾನು ಕಾನೂನು ರೀತಿ ಹೇಳ್ತಾ ಇದ್ದೀನಿ. ಅವ್ರು ಕೊ ತಕ್ಕಂತೆ ನಾನು ಕೊಟ್ಟಿರುವಂಥ ಕಂಪ್ಲೀಟ್ ನಾನು ತಕ್ಷಣ ವೇಗವಾಗಿ ಈ ಕಾನೂನು ವೃತ್ತಿಯಲ್ಲಿ ಏನೇನು ಕೊಡಬೇಕೋ ಅವ್ರಿಗೆ. ಇದು ನನ್ನ ರಿಜಿಸ್ಟರ್ ಮ್ಯಾರೇಜ್ ಬೇರೆ ಆಗಿರೋದು. ನನ್ನ ಬಿಟ್ಬಿಟ್ಟು ಬೇರೆ ಅವನ ಜೊತೆ ಕೇಸ್ಕೊಂಡು ಅದು ಬಂದು ಇಲ್ಲಿ ಪ್ರೆಗ್ನೆಂಟ್ ಆಗವಳೆ. ಅದ್ರಿಗೆ ಆದಷ್ಟು ಜೈಲು ಶಿಕ್ಷೆ ಕೊಡಬೇಕು. ಅಕ್ರಮ ಸಂಬಂಧ ಇಟ್ಕೊಂಡು ಹಿಂಗೆ ನನ್ನ ಮೇಲೆ ಕಂಪ್ಲೀಟ್ ಮಾಡಿ ದೌರ್ಜನ್ಯ ಮಾಡ್ತವ್ರೆ. ಆದಷ್ಟು ಮೇಲಧಿಕಾರಿಗಳು ಬಂದು ಕಾನೂನು ವೃತ್ತಿಯಾಗಿ ನಾನು ನ್ಯಾಯ ಕೊಡಿಸ್ಬೇಕಂತ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಹೇಳಮ್ಮ, ನಿನ್ನ ಸಮಸ್ಯೆ ಹೇಳಮ್ಮ.
ಸರ್, ಅಂಶಕುಮಾರ್ ಮತ್ತೆ ರೂಪಾ ಇವರಿಬ್ರು ಗಂಡ ಹೆಂಡತಿರು. ಇವ್ರು ಯಾರೋ ನನ್ಗೆ ಗೊತ್ತಿಲ್ಲ. ಜಗದೀಶು ಮತ್ತೆ ಮಂಜುನಾಥ್ ಇವ್ರ ಸಂಬಂಧಿಕರು. ಇವರು ಮಾಸ್ತಿಯಲ್ಲಿ ಕೆಲಸ ಐತೆ ಎಂದು ಕರೆದರು ನನ್ನ. ನಾನು ಬಂದೆ. ಟೇ ಅವರು ಟೇಷನ್ ಹತ್ರ ತಗೊಂಬಂದ್ಬಿಟ್ರು. ನಾನು ಟೇಷನ್ ಒಳಗಡೆ ಹೋಗಲ್ಲ, ಭಯ ಆಯಿತು, ಆಚೆ ಬಂದ್ಬಿಟ್ಟೆ. ತಿರ್ಗಾ ಇವ್ರು ನಾನು ಸಾಯಿಸ್ತೀನಿ ಬೆದರಿಸ್ತೀನಿ ಅಂತ ಇದು ಮಾಡಿದ್ರು. ಆಮೇಲೆ ನಾನು ಹೋಗಿ ಕಂಪ್ಲೇಂಟನ್ನು ಕೊಟ್ಟೆ. ಕೊಟ್ಬಿಟ್ಟು ಇದು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೆ ಸರ್.
ಸರ್, ಇಲ್ಲೇ ಇಲ್ಲಿ ಇವಾಗ ಸ್ಟೇಷನ್ ಒಳಗಡೆ ಬಂದಿದ್ದೆ, ಅದು ಭಯ ಆಯಿತು. ಗಂಡ ಹೆಸರು ಮತ್ತು ನನ್ನ ಕ್ಯಾಸ್ಟು ಚೇಂಜ್ ಮಾಡಿದ್ದೆ ಸರ್.
ಏನ್ರಲ್ಲಿ ಕ ಚೇಂಜ್ ಮಾಡಿರೋದು?
ಸರ್, ಇದು ವಿಚಾರದಲ್ಲಿ ಅಂದರೆ
ವಿಚಾರ ಅಂದರೆ ಏನಮ್ಮ? ಕಂಪ್ಲೇಂಟ್ ಕೊಟ್ಟಿರೋ ವಿಚಾರದಲ್ಲ?
ಹಾಂ, ಕಂಪ್ಲೇಂಟ್ ಕೊಟ್ಟಿರೋ ವಿಚಾರ ಸರ್ ಅದು.
ಓಕೆ ಮೇಡಮ್. ಆಗಾಗಲೇ ಬೆದರಿಕೆ ಹಾಕಿದರೆ ಸಾಯಿಸ್ತೀನಿ ಅಂತ ಹೇಳಿದಾರಲ್ಲ, ಅವ್ರು ಏನು ಏನಂತ ಯಾರು ಬಂದು ನಿಮಗೆ ಕೇಳಿದ್ದು?
ಸರ್, ಮಂಜುನಾಥ್ ಮತ್ತು ಜಗದೀಶ್ ಅವರು ಸರ್.
ಮಂಜುನಾಥ್ ಮತ್ತು ಜಗದೀಶ್ ಅವರು.
ಜಗದೀಶ್ ಅವರು ಸರ್ ಬಂದು ಬೆದರಿಸಿ ಮತ್ತು ಸಾಯಿಸ್ತೀನಿ ಅಂತ ಇದು ಮಾಡಿದ್ರು ಸರ್. ಅದಕ್ಕೆ ನಾನು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಸರ್.
ಸರಿ, ಹೇಳಿ ಮೇಡಮ್.
ನಮ್ಮ ಹೆಸರು ಶಾಂತ ಅಂತ, ಮಹಿಳೆಯರ ಆಶಾಕಿರಣ ಮತ್ತು ನೊಂದವರ ಧ್ವನಿ ಮಹಿಳಾ ಘಟಕದ ಸಂಸ್ಥಾಪಕರು. ಇವ್ರ ಹೆಸರು ಅಂಶ್ ಕುಮಾರ್ ಅಂತ. ಇವರು ನನ್ನ ಹತ್ರ ಒಂದು ಸ ನೊಂದ್ಕೊಂಡು ನನ್ನ ಹತ್ರ ಬಂದರು, ಮೇಡಮ್ ನನಗೆ ನ್ಯಾಯ ಸಿಗಲಿಲ್ಲ, ನಮ್ಮ ಹೆಂಡತಿ ಮಿಸ್ಸಿಂಗ್ ಆಗಿದ್ದಾಳೆ, ಯಾರೂ ಹುಡ್ಕೊಟ್ಟಿಲ್ಲ ಅಂತ. ನಾನು ನಿನ್ನೆ ಅಂದರೆ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಾಸ್ತಿ ಪೊಲೀಸ್ ಠಾಣೆಗೆ ಬಂದೆ. ಬಂದು ವಿಚಾರಿಸಿದಾಗ ಏನಾಗಿದೆ ಅಂದರೆ, ಅಂಶ್ ಕುಮಾರ್ ರೂಪ ಅನ್ನೋರ್ನ ಗೊಡಗಳ್ಳಿಯಲ್ಲಿ ಒಂದೇ ಕ್ಯಾಸ್ಟು ಒಂದೇ ಊರು, ಮಾವನ ಮಗಳೇ ಲವ್ ಮಾಡಿ ಐದು ವರ್ಷದಲ್ಲಿ ಮದುವೆ ಆಗಿರ್ತಾನೆ. ನನ್ನ ಹೆಂಡತಿ ವಿದ್ಯಾವಂತೆ, ಅದರಿಂದ ಅವಳು ಒಂದು ಕೆಲ್ಸಕ್ಕೆ ಹೋಗ್ಲಿ ಅಂತ ಇನ್ನು ಮುಂದಿನ ವಿದ್ಯಾಭ್ಯಾಸ ಮಾಡಿಸಿ ಆ ಹುಡುಗಿನ ಕೆಲ್ಸಕ್ಕೆ ಕಳಿಸಿರ್ತಾನೆ. ಆ ಹುಡುಗಿ ಕೆಲ್ಸಕ್ಕೆ ಕಳಿಸಿದಾಗ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆ ಹುಡುಗಿ ಓಡೋಗಿರ್ತಾಳೆ. ಓಡೋದಾಗ ತನ್ನ ಗಂಡ ಆದ ಅಂಶ್ ಕುಮಾರ್ ಅವರು ಬಂದ್ಬಿಟ್ಟು ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡ್ತಾನೆ. ಕಮ್ ಮಿಸ್ಸಿಂಗ್ ಕೇಸ್ ಅಂತ ಕೊಟ್ಟಾಗ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿರುವಂತಹ ಎ ಎಸ್ ಐ ಇದು ಸಬ್ ಇನ್ಸ್ಪೆಕ್ಟರ್ ಆದಂತಹ ಶಾಂತಾ ಮೇಡಮ್ ಅವರು, ನಿಖಿಲ್ ಸಾಹೇಬ್ರು ಮತ್ತೆ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಏ ಆ ಹುಡುಗಿ ಮೇಜರ್ ಇದ್ದಾಳೆ ಹಂಗೆ ಹಿಂಗೆ ಅಂತ ಅವನ್ನ ಬ್ಲೈಮ್ ಮಾಡಿರ್ತಾರೆ. ಬ್ಲೈಮ್ ಮಾಡಿಬಿಟ್ಟು ಕಂಪ್ಲೇಂಟ್ ತಗೊಂಡು ನಾವು ಹುಡ್ಕಕ್ಕಾಗಲ್ಲ, ನೀನೇ ಹುಡ್ಕೊಮ್ಮ ಅಂತ ಹೇಳ್ತಾರೆ. ಪಾಪ ಆ ಹುಡುಗ ಕೂಲಿ ನಾಲಿ ಮಾಡಿ ಎಲ್ಲೋ ಹುಡ್ಕಾಡಿ ಕರ್ಕೊಂಬಂದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾನೆ. ಹ್ಯಾಂಡ್ ಓವರ್ ಮಾಡಿದಾಗ ರೆಡ್ ಹ್ಯಾಂಡ್ ಆಗಿ ಆ ಹುಡುಗ ಕೈಯಲ್ಲಿ ಬೂದಿ ಕೋಟೆಯಲ್ಲಿ ಸಿಕ್ಕಾಕೊಂತಾರೆ ಜಗದೀಶ್ ಅನ್ನೋ ಹುಡುಗನ ಕೈಯಲ್ಲಿ. ಆದ್ರೂ ಹುಡುಗ ಏನೂ ಮಾತಾಡ್ದೆ ತಂದು ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತಾನೆ. ಹ್ಯಾಂಡ್ ಓವರ್ ಮಾಡಿದಾಗ ಇವ್ರನ್ನ ಕರೆಸಿದಾಗ ಅವ್ರು ಹೇಳ್ತಾರೆ ಪೊಲೀಸರು, ನಾಳೆ ನಾವು ಮಾತಾಡ್ತೀರಿ, ನೀನು ಹೋಗು, ನಾನು ಮಾತಾಡಿ ನಿಮ್ಮನ್ನು ಕರೆಸ್ತೀರಿ ಅಂದ್ಬಿಟ್ಟು ಅಂಶ್ ಕುಮಾರ್ ಅವ್ರನ್ನ ಎಷ್ಟನೇ ತಾರೀಕು ಇಪ್ಪ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಂದು ಹ್ಯಾಂಡ್ ಓವರ್ ಆದಾಗ ಇವನ್ನ ಮನೆಗೆ ಕಳಿಸ್ಬಿಡ್ತಾರೆ.
ಇಪ್ಪತ್ತಾರನೇ ತಾರೀಕು.
ಇಪ್ಪತ್ತೇಳನೇ ತಾರೀಕು ಆ ರೂಪ ಅನ್ನೋ ಹುಡುಗಿನ ಅವ್ರ ಕಡೆಯವ್ರನ್ನ ಅವ್ರ ತಂದೆ ತಾಯಿನೆಲ್ಲ ಕರೆಸಿ ಇವರೇ ಸಿಟ್ಟಿಂಗ್ ಹಾಕ್ತಾರೆ. ಮಾಸ್ತಿ ಪೊಲೀಸ್ ಸ್ಟೇಷನ್ ಒಂದು ಸಿಟ್ಟಿಂಗ್ ಹಾಕ್ಬಿಟ್ಟು ಏನಂತ ಹೇಳ್ತಾರೆ, ಒಂದು ಕಂಪ್ಲೇಂಟ್ ತಗೊಂಡಿರ್ತಾರೆ. ಈ ಹುಡುಗಿ ಬಂದು ರೂಪಾಗೆ ಅಪರಿಚಿತಳು, ಜಗದೀಶ್ ಅನ್ನೋಳಗೆ ಮಾತ್ರ ಸಂಬಂಧಿಕರು. ಈ ಹುಡುಗಿನ ಕರ್ಸ್ಕೊಂಬಂದ್ಬಿಟ್ಟು, ಈ ಐಶ್ವರ್ಯ ಅನ್ನೋ ಹುಡುಗಿನ ಕರ್ಸ್ಕೊಂಬಂದ್ಬಿಟ್ಟು, ನೀನು ಒಂದು ಹೇಳಿಕೆ ಕೊಡಮ್ಮ, ರೂಪ ಅನ್ನೋ ಹುಡುಗಿ ನಿನ್ ಜೊತೆ ಇರ್ತಾಳೆ ಅಂತ ಒಂದು ಹೇಳಿಕೆ ಕೊಡು ಸಾಕು ಅಂತೇಳಿ ಕರ್ಕೊಂಬರ್ತಾರೆ. ಈ ಹುಡುಗಿಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಜಗದೀಶ್ಗೂ ಮತ್ತೆ ರೂಪಾಗೂ ಅಕ್ರಮ ಸಂಬಂಧ ಇದೆ ಅನ್ನೋದು ಕೂಡ ಈ ಹುಡುಗಿಗೆ ಗೊತ್ತಿಲ್ಲ. ಈ ಹುಡುಗಿ ಹೆಸರಲ್ಲಿ ಒಂದು ಕಂಪ್ಲೇಂಟ್ ಮಾಡಿಬಿಟ್ಟು ಒಂದು ಹೇಳಿಕೆ ಕೊಡಿಸ್ತಾರೆ ಮಾಸ್ತಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಇದರಲ್ಲಿ ನಮ್ಮ ದಲಿತ ನಾಯಕರಾದಂತಹ ಎಸ್ ಎಂ ವೆಂಕಟೇಶಣ್ಣ ಅವರು ಕೂಡ ಇನ್ಕ್ಲೂಡ್ ಆಗಿರ್ತಾರೆ. ಒಂದು ಹೇಳಿಕೆ ಕೊಟ್ಟಾಗ ಇವ್ ಈ ಹುಡುಗ ಇಲ್ಲ, ಅವ್ರವ್ರ ಸಿಟ್ಟಿಂಗ್ ಹಾಕಿ ಮಾತಾಡ್ತಾರೆ. ಕೊಟ್ಟಾಗ ಈ ಹುಡುಗಿ ಜೊತೆ ಕಳ್ಸ್ಕೊಡ್ತೀನಿ ಅಂತ ಪೊಲೀಸ್ ಸ್ಟೇಷನ್ ಅವರು ಒಂದು ಹೇಳಿಕೆ ತಗೊಂಡು ಒಂದು ವಿಡಿಯೋ ಮಾಡ್ಕೊಂಡು ಕಳ್ಸ್ಕೊಟ್ಬಿಡ್ತಾರೆ. ಆದ್ರೆ ನಾನು ಮಾಸ್ತಿ ಪೊಲೀಸ್ ಸ್ಟೇಷನ್ಗೆ ಒಂದು ಮಾತನ್ನು ಹೇಳ್ತೀನಿ, ಒಂದು ಹೆಣ್ಮಗು ಬಂದಾಗ ಒಂದು ಗಂಡಸಾದವನು ನೊಂದಿರ್ತಾನೆ, ಹೆಣ್ಮಗು ಆದ್ರೂ ನೊಂದಿರ್ತಾಳೆ. ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅವ್ರಿಗೆ ಮಾಡಿರೋದು ಅಪರಾಧನೇ. ಡೈವರ್ಸ್ ಆಗದಿರೋ ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಓಡೋಗಿರೋದು ಅಪರಾಧನೇ. ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ಒಂದು ಮೇಂಟೆನೆನ್ಸ್ ಕೇಸ್ ಹಾಕೊಂಡ್ಲಿ, ಇಲ್ಲ ಒಂದು ಕೋರ್ಟಲ್ಲಿ ಡೈವರ್ಸ್ ಮಾಡ್ಕೊಂಡು ಹೋಗ್ಬೇಕಿತ್ತು. ಬೇರೆ ಯಾವುದೋ ಹೆಣ್ಮಕ್ಳನ್ನ ಮುಂದೆ ಇಟ್ಬಿಟ್ಟು ಇನ್ನೊಬ್ಬನ ಜೊತೆ ಓಡೋಗಂತ ಕಾನೂನು ಅವಳಿಗೆ ಕೊಟ್ಟಿಲ್ಲ. ಹಾಗಾಗಿ ಈ ಹುಡುಗಗೆ ಯಾವುದೇ ರೀತಿ ಕಾನೂನು ಒಂದು ನೆರವಾಗ್ಲಿ, ಒಂದು ಸಹಾಯ ಆಗ್ಲಿ ಸಿಗ್ಲಿಲ್ಲ. ಅವ್ರು ಯಾಕೆ ಒಂದು ಅಪರಿಚಿತ ಹೆಣ್ಮಗು ಜೊತೆ ಪೊಲೀಸ್ ಠಾಣೆಯವರು ಕಳಿಸ್ಕೊಡೋ ಒಂದು ಅಧಿಕಾರ ತಗೊಂಡ್ರೋ ನನಗೆ ಗೊತ್ತಿಲ್ಲ. ಈ ತರ ಎಷ್ಟು ಸಂಸಾರಗಳು ಹಾಳು ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಈ ಅಪರಿಚಿತ ಹೆಣ್ಮಗು ಯಾರು ಎತ್ತ ಅಂತ ಏನು ವಿಚಾರಿಸದೆ ಹೆಣ್ಮಗಳು ಐಶ್ವರ್ಯ ಜೊತೆಲಿ ಹೋಗಿದ್ದಾಳೆ ಅಂತ ಒಂದು ಹೇಳಿಕೆ ತಗೊಂಡು ಕಳಿಸಿದ್ದಾರೆ ಅಂದ್ರೆ ಎಷ್ಟು ಮಾತ್ರ ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ, ಎಷ್ಟು ಮಾತ್ರ ಸಂಸಾರಗಳು ಹಾಳು ಮಾಡೋ ಕೆಲಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಈ ಹುಡುಗ ಏನ್ ಮಾಡ್ತಾನೆ, ಹದಿನೆಂಟನೇ ತಾರೀಕು ಅನ್ನ ಹದಿನೆಂಟನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಜ ನಮ್ಮ ಸಂಘಟನೆ ಮುಖಾಂತರ ಬರ್ತಾನೆ. ಅದ್ರ ಹಿಂದೆ ಸುಮಾರು ಬಾರಿ ಬಂದಿರ್ತಾನೆ, ನ್ಯಾಯ ಸಿಕ್ಕಿರಲ್ಲ. ಬಂದಾಗ ನಮ್ಗೆ ಹೇಳ್ತಾರೆ, ಐಶ್ವರ್ಯ ಅನ್ನೋ ಹುಡುಗಿ ಜೊತೆ ಹೋಗ್ತೀನಿ, ನನಗೆ ಗಂಡ ಮನೆಗೆ ಹೋಗಲ್ಲ ತವ್ರ ಮನೆಗೆ ಹೋಗಲ್ಲ ಅನ್ನೋ ತರ ಹೇಳಿದಾಳೆ ಹುಡುಗಿ. ಐಶ್ವರ್ಯ ಜೊತೆ ಹೋಗ್ತೀನಿ ಅಂತ ಹೇಳಿದಾಳೆ. ನಾವು ನಮ್ಮ ಸಂಘಟನೆಯಿಂದ ಐಶ್ವರ್ಯ ಅನ್ನೋ ಹುಡುಗಿನ ಲಕ್ಕೂರಿಂದ ಲಾಕ್ ಮಾಡಿ ಕರ್ಕೊಂಬಂದಿದೀವಿ. ನಾವು ವಿಚಾರ ತಿಳ್ಕೊಂಡಿದೀವಿ. ಆ ಹೆಣ್ಮಗು ಹೇಳ್ತಾ ಇದ್ದಾಳೆ, ಜಗದೀಶ್ ಅನ್ನೋ ಹುಡುಗ ನನಗೆ ಅಷ್ಟೇ ಗೊತ್ತು, ಸಂಬಂಧಿಕರು ಈ ತರ ಹೇಳು ಅಂತ ನನ್ನ ಕೈಯಲ್ಲಿ ಹೇಳ್ಸಿದ್ದಾರೆ, ಬಟ್ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನ್ನ ಹೆಸರಲ್ಲಿ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದು ನನಗೆ ಗೊತ್ತಿಲ್ಲ, ನನ್ನ ಜೊತೆ ಕಳ್ಸ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಂದ್ರು ಅಷ್ಟೇನೆ. ಬಟ್ ಅವಳು ನನ್ನ ಜೊತೆ ಬಂದಿಲ್ಲ. ಒಂದು ರಾತ್ರಿ ಇದ್ರು ನಾನು ಅಡುಗೆ ಮಾಡ್ಕೊಟ್ಟಿದ್ದೀನಿ, ಆಮೇಲೆ ಏನೋ ಫಿಟ್ಸ್ ಬಂತು ಅಂತ ಹೇಳ್ಬಿಟ್ಟು ಹೋದವರು ನನಗೆ ಬಂದೇ ಇಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅವರು ಅಂತ ಹೇಳ್ತಾ ಇದ್ದಾಳೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಕಾನೂನು ವ್ಯವಸ್ಥೆ ಅನ್ಯಾಯ ಆದ್ರೆ ನ್ಯಾಯ ಇಲ್ಲ, ನೊಂದಿರೋರ್ಗೆ ನ್ಯಾಯನೇ ಸಿಗ್ತಾ ಇಲ್ಲ, ಅವ್ರು ನೊಂದ್ಕೊಂಡೇ ಇರ್ಬೇಕು ಅಂತ ಅಧಿಕಾರಿಗಳು ಅಧಿಕಾರತ್ವ ಅಂತ ಇದಾಗಿದೆ ಅಷ್ಟೇನೆ. ಅಟ್ಲೀಸ್ಟ್ ಅವ್ರು ಏನ್ ಕೇಳ್ತಾ ಇದಾರೆ ಅಂದ್ರೆ ಅಂಶ್ ಕುಮಾರ್ ಅವರು, ನನ್ನ ಹೆಂಡತಿಗೆ ನನ್ನ ಜೊತೆ ಸಂಸಾರ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ನನ್ಗೊಂದು ಡಿವೋರ್ಸ್ ಮಾಡಿನೋ ಇಲ್ಲ ಒಂದು ಹೇಳಿಕೆ ಕೊಟ್ಟು ಸಂತೋಷವಾಗಿ ಬದುಕ್ಲಿ, ಬಟ್ ಅವ್ಳು ನೂರು ತಪ್ಪು ಮಾಡಿದ್ರು ಕೂಡ ನನ್ನ ಜೊತೆಲಿ ಇವತ್ತು ಬಂದ್ರು ಕೂಡ ನಾನು ಕರ್ಕೊಂಡೋಗಿ ಸಂಸಾರ ಮಾಡ್ತೀನಿ, ನಾನು ಕ್ಷಮಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಅಲಿಗೇಷನ್ ಬಂದ್ಬಿಟ್ಟು ಅಂಶ್ ಕುಮಾರ್ ಏನೋ ಮಾಡ್ಬಿಟ್ಟಿದ್ದಾನೆ, ಅಂಶ್ ಕುಮಾರ್ ಭಾಗ ಕೊಡ್ಬೇಕು, ಅಂಶ್ ಕುಮಾರ್ ಏನೋ ಕೊಡ್ಬೇಕು ಅಂತ ಹೇಳಿದಾರೆ. ದಯವಿಟ್ಟು ಕಾನೂನು ವ್ಯವಸ್ಥೆಯಲ್ಲಿ ಈ ಪ್ರತಿಯೊಂದು ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡ್ಲಿ. ನೊಂದಿರಂತ ಗಂಡ್ಮಕ್ಳು ಹೆಣ್ಮಕ್ಳಷ್ಟೇ ನೊಂದಿರ್ತಾರೆ ಅಂತವ್ರಿಗೆ ನ್ಯಾಯ ಸಿಗ್ಲಿ. ಹೆಣ್ಮಕ್ಳಿಗೆ ಸ್ಪೆಷಲ್ ಅಲ್ಲ, ಹೆಣ್ಮಕ್ಳು ಮಾಡಿದ್ರು ತಪ್ಪೆ, ಗಂಡ್ಮಕ್ಳು ಮಾಡಿದ್ರು ತಪ್ಪೆ, ಅವರು ಕೂಡ ನೊಂದಿರ್ತಾರೆ. ಪ್ರತಿ ಹೆಣ್ಮಕ್ಳು ಈ ತರ ಯಾವುದೇ ರೀತಿ ಗಂಡ್ಮಕ್ಳಿಗೆ ಅನ್ಯಾಯ ಮಾಡೋದು ಬೇಡ. ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಡಿವೋರ್ಸ್ ಮಾಡ್ಕೊಂಡು ಕೋರ್ಟ್ ಮುಖಾಂತರ ಒಂದು ಅವ್ರೇನೋ ಒಂದು ಡಿವೋರ್ಸ್ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಕಾನೂನು ಪ್ರಕಾರವಾಗಿ ಅವ್ರು ಮುಂದುವರಿಲಿ. ಆ ಹುಡುಗನಿಗೆ ಏನು ಡೈವರ್ಸ್ ಕೊಡ್ದಿರ ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ನೋಡೋದ್ರೆ ಆ ಹುಡುಗನ ಪರಿಸ್ಥಿತಿ ಏನಾಗ್ಬೇಡ. ಅವ್ರ ತಂದೆ ತಾಯಿಗೆ ಯಾರು ಊಟ ಹಾಕ್ಬೇಕು? ಅವ್ರ ತಂದೆ ಹ್ಯಾಂಡಿಕ್ಯಾಪ್ಟು. ಇವಾಗ ಹುಡುಗ ಇನ್ನೊಂದು ಮದ್ವೆ ಆಗಂಗೂ ಇಲ್ಲ, ಸುಮ್ನೆ ಇರಂಗಿಲ್ಲ. ಆ ಪರಿಸ್ಥಿತಿ ಮಧ್ಯವಸ್ಥಿಕೆಯಲ್ಲಿ ನಿಲ್ಸ್ಬಿಟ್ಟು ಹೋಗ್ಬಿಟ್ರೆ ಆ ಹುಡುಗಿ ಎಂಜಾಯ್ ಮಾಡ್ಕೊಂಡು ಎಲ್ಲೋ ಇರ್ತಾಳೆ, ಆ ಹುಡುಗನ ಪರಿಸ್ಥಿತಿ ಏನಾಗ್ಬೇಡ ಹೇಳಿ. ಅದರಿಂದ ದಯವಿಟ್ಟು ಆ ಹುಡುಗನ ನ್ಯಾಯ ಸಿಗೋವರೆಗೂ ನಮ್ಗೆ ಹೋರಾಟ ಇದೆ. ಆ ಹುಡುಗಿನ ಕರೆಸಿ ಮಾಸ್ತಿ ಪೊಲೀಸ್ ಸ್ಟೇಷನ್ ಅವರು ಕರೆಸಿ ಹೇಳಿಕೆ ತಗೊಂಡು ಆ ಹುಡುಗಿನ ಒಂದು ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡ್ಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ. ಒಂದು ವೇಳೆ ಇಲ್ಲ ಅಂದ್ರೆ ನಾವು ಮೇಲಿನ ಅಧಿಕಾರಿಗಳ ಹತ್ರ ಹೋಗಿ ದಯವಿಟ್ಟು ಅದ್ರ ಮುಖಾಂತರ ಚಳುವಳಿ ಮಾಡ್ಬೇಕಾ, ಹೋರಾಟ ಮಾಡ್ಬೇಕಾ, ಅದನ್ನ ಮುಂದುವರಿಸ್ತೀವಿ.
ಕಂಪ್ಲೇಂಟು ನೀನಾಗೆ ಕೊಟ್ಟಮ್ಮ ಇಲ್ಲ ಅವರಾಗೆ ಕೊಡ್ಸಿದ್ರಮ್ಮ ನಿನ್ನ ಹತ್ರ?
ಸರ್, ಜಗದೀಶ್ ಮತ್ತು ಮಂಜುನಾಥ್ ಅವರು ರಿಲೇಷನ್ಸೇ. ಅವರು ನನ್ನ ಬೆದರಿಸಿ, ನಾನು ಬರಲ್ಲ ಅಂದರೆ ಕೂಡ ಸ್ಟೇಷನ್ಗೆ ಅವರೇ ಬೆದರಿಸಿ ಇದು ಮಾಡಿ ಕರ್ಕೊಂಬಂದು ಇಲ್ಲಿ ಕೊಟ್ಟಿಸಿರೋ ಸರ್, ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ.
ಸರಿಮ್ಮ, ಆಯಿತು.